ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿ ನ್ಯೂಸ್ನಲ್ಲಿ ತಮ್ಮ ಸ್ವಾಗತ. ಇಡೀ ವಿಶ್ವದಲ್ಲಿ ಸಂಪ್ರದಾಯದ ದೇಶ ಅಂದರೆ ಅದು ನಮ್ಮ ಭಾರತ ದೇಶ. ಇದು ನಮ್ಮ ಹೆಮ್ಮೆ. ಈ ಸಂಪ್ರದಾಯದಲ್ಲಿ ಆಯುರ್ವೇದ ಚಿಕಿತ್ಸೆ ಒಂದು ಭಾಗವಾಗಿದೆ. ಪ್ರಾಚೀನ ಕಾಲದಿಂದಲೂ ಆಯುರ್ವೇದ ಚಿಕಿತ್ಸೆಗಾಗಿ ರಾಜ ಮಹಾರಾಜ ಕಾಲದಿಂದಲೂ ರೋಗಿಗಳಿಗೆ ವೈದ್ಯರು ಅಥವಾ ಹಕೀಂ ಎಂಬಾತರು ಚಿಕಿತ್ಸೆ ಮಾಡುತ್ತಿದ್ದರು. ಈಗ ಕಲಿಯುಗ ಅಂದರೆ ಇಪ್ಪತ್ತೊಂದನೇ ಶತಮಾನ, ತಂತ್ರಜ್ಞಾನ, ಅಡ್ವಾನ್ಸ್ ಟೆಕ್ನಾಲಜಿ ಹಾಗೂ ಇಂಗ್ಲಿಷ್ ಮೆಡಿಸಿನ್ಯ ಕಾಲ. ಇಷ್ಟು ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಹೊಂದಿದ್ದರೂ ಸಹ ಈಗಲೂ ಕೆಲವೊಂದು ರೋಗ ಗುಣಮುಖ ಆಗದ ಕಾರಣ ಆಯುರ್ವೇದಿಕ್ ವೈದ್ಯರ ಕಡೆ ಮುಖ ಮಾಡಿದ್ದಾರೆ. ಹೌದು ವೀಕ್ಷಕರೇ, ನಮ್ಮ ದಾವಣಗೆರೆ ನಗರದ ವಸಂತ ಟಾಕೀಸ್ ಮುಖ್ಯ ರಸ್ತೆಯಲ್ಲಿ ಹಕೀಂ ಅಬ್ದುಲ್ ಹೈ ಇವರು ಐದನೇ ತಲೆಮಾರಿ ವೈದ್ಯರಾಗಿರುತ್ತಾರೆ. ಇವರ ಕುಟುಂಬದಲ್ಲಿ ಐದು ತಲೆಮಾರಿನಿಂದ ನಾಟಿ ಔಷಧಿ ಅಥವಾ ಆಯುರ್ವೇದಿಕ್ ಮೆಡಿಸಿನ್ ಅನ್ನು ಜನರಿಗೆ ಕೊಡುವ ಪದ್ಧತಿಯನ್ನು ಬಂದಿರುತ್ತದೆ. ಇವರ ನೊಂದಿಗೆ ಚಿಕಿತ್ಸೆ ಪಡೆದ ಕೆಲ ನಮ್ಮ ಪತ್ರಕರ್ತರು, ಮಾಧ್ಯಮದ ಮಿತ್ರರು ನಮ್ಮ ವಾಹಿನಿಗೆ ಮಾತಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡಿರುತ್ತಾರೆ. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ದಾವಣಗೆರೆ.
ये हमारी शौक क्या थी बोले तो
बाइक बोर्ड क्या तो डालना था सामने है।
हाँ, बोर्ड है ना, बोर्ड है ना, बोर्ड नेशनल मेडिकल क्लिनिक है।
हाँ, मेडिकल वो सामने खड़े थे, कನ್ನಡ में ಬೋರ್ಡ್. ಈಗ ನೀವು ಒಳಗಡೆ ಇರೋದ್ರಿಂದ ಕೆಲವೊಬ್ರಿಗೆ ಗೊತ್ತಿಲ್ಲ ನೀವು ಇಲ್ಲೇ ಇದ್ದೀರಿ ಅಂತ. ಸೊ ಹಾಗಾಗಿ ಅದನ್ನ ಹೊರಗಡೆ ಒಂದು ಬೋರ್ಡ್ ಅನ್ನೋದೊಂದು ಆಚೆ ಏಕ್ದಮ್ ಆಚೆ ಬಿದ್ದರೆ ಕೆಲವು ವ್ಯಕ್ತಿ ಓಡಾಡೋ ವ್ಯಕ್ತಿಗಳಿಗೆ ಹಾಕಿದ್ದೀರಾ?
ಅಲ್ಲಿ ಬೋರ್ಡ್ ಇದೆ. ಅದನ್ನೇ ಆ ಕಾರ್ ಆ ಕಾರ್ನರಿಗೆ ಹಾಕಿದ್ದೀನಿ.
ಇದ್ದಾರೆ. ಎಷ್ಟು ವರ್ಷದಿಂದ ಈ ಆಯುರ್ವೇದಿಕ್ ಇದನ್ನ ಮಾಡ್ತಿದ್ದೀರಾ ಹಾಸ್ಪಿಟ್ಲು?
ನಾನು ಎಪ್ಪತ್ತೆರಡರಿಂದ ನಂದು ಇದೆಲ್ಲ ಪ್ರಾರಂಭ ಆಗಿದೆ. ನಮ್ಮ ತಂದೆಯವ್ರದ್ದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನಲ್ಲಿಂದ ಇಲ್ಲಿ ದಾವಣಗೆರೆಯಲ್ಲಿ ಐತಲ್ಲ ಅವರು ವೃತ್ತಿ ಮಾಡ್ತಾಯಿದ್ದಾರೆ, ಆಯುರ್ವೇದಿಕ್ ವೃತ್ತಿ.
ಸೊ ಯಾವ ಇದಕ್ಕೆ ಮೆಡಿಸಿನ್ ಕೊಡ್ತೀರಿ ನೀವು?
ನಾನು ಗ್ಯಾಸ್ಟ್ರಿಕ್ಕಿಗೆ, ಅಲ್ಸರಿಗೆ, ಕೆಲವು ಚರ್ಮದ ಕಾಯಿಲೆಗಳಿಗೆ, ಆಮೇಲೆ ಮೂತ್ರಪಿಂಡದ ರೋಗಗಳಿಗೆ, ಆಮೇಲೆ ಹೆಣ್ಮಕ್ಕಳು ಕೆಲವು
ಹ್ಞೂ
ಗುಪ್ತವಾದ ಟ್ರೀಟ್ಮೆಂಟ್ ಐತಲ್ಲ.
ಸೊ ಇದು ಪುರಾತನ ಕಾಲದಿಂದ ಅಂತಿರಲ್ಲ, ನಿಮ್ಮ ತಂದೆ, ನಿಮ್ಮ ತಾತ ಅವರೆಲ್ಲ ಮಾಡ್ಕೊಂತ ಬಂದಿರೋದ?
ಅವರೆಲ್ಲ ಮಾಡ್ಕೊಂಬಂದಾರೆ. ನಮ್ಮ ತಾತ ಪಡ್ತಾತ ಅವೆಲ್ಲ ಐತಲ್ಲ, ಅವರಿಂದನೇ ಇದು ಐತಲ್ಲ ನಮ್ಮ ವೃತ್ತಿ ನಡೀತಾ ಇದೆ.
ಎಷ್ಟನೇ ತಲೆಮಾರು?
ಇದು ನಂದು ಐತಲ್ಲ ಐದನೇ ತಲೆ ನಡೀತಾ ಇದೆ.
ಐದನೇ ತಲೆಮಾರು. ಸೊ ಒಂದು ಪೇಷಂಟಿಗೆ ಏನು ತಗೊಳ್ತೀರಿ ನೀವು?
ನಾನು ಅವರು ಅವ್ರ ಕಾಯಿಲೆ ಮ್ಯಾಗ ಐತಲ್ಲ ನಾನು ತಗೊಳ್ತಾ ಇದ್ದೀನಿ.
ಅವರ ಕಾಯಿಲೆ ಎಷ್ಟು ಇದು ಇರುತ್ತೋ ಅದ್ರ ಮೇಲೆ ತಗೊಳ್ತೀರ. ಸುಮಾರು ಈಗ ಬರ್ತಾರೆ ಕೆಲವೊಬ್ರು ದುಡ್ಡಿಲ್ಲ ಅಂತ ಬರ್ತಾರೆ.
ಅಂಥವ್ರಿಗೆ ನಾನು ಐತಲ್ಲ ಫ್ರೀ ಚಿಕಿತ್ಸೆ ಮಾಡಲೇಬೇಕಾಗ್ತದೆ. ನಾನು ನಾನು
ಅಲ್ಲ, ನೀವು ಇದನ್ನ ಆಯುರ್ವೇದಿಕ್ ತರಲಿಕ್ಕೆ ಮತ್ತು ಅದ್ರ ದುಡ್ಡು ಮತ್ತು ಹೆಂಗೆ ಇದು ಮಾಡ್ತೀರಿ ನೀವು? ಫ್ರೀಯಾಗಿ ನೀವೇ ಇಷ್ಟೆಲ್ಲ ಕೊಟ್ಟರೆ ನಿಮ್ಮ ಆಯುರ್ವೇದಿಕ್ ಇದನ್ನ ಮೆಡಿಸಿನ್ ತರಲಿಕ್ಕೆ ನೀವು ನೀವೇ ಸ್ವತಃ ಮಾಡ್ತೀರೋ?
ಸ್ವತಃ ನಾನೇ ಕೈಯಿಂದ ಮಾಡೋದು.
ಹೌದಾ?
ಅದು ಆ ಉದ್ದೇಶಪಟ್ಟಿಂದ ನಾನು ಐತಲ್ಲ ಕೆಲವ್ರಿಗೆ ಐತಲ್ಲ ಫ್ರೀಯಾಗಿ ಐತಲ್ಲ ಟ್ರೀಟ್ಮೆಂಟ್ ಕೊಡೋಕೆ ನನಗೆ ಐತಲ್ಲ ಇದು ಆಗ್ತದೆ.
ಅಂದರೆ ನೀವೇ ಖುದ್ದಾಗಿ ರೆಡಿ ಮಾಡಿ ಇದನ್ನು ಕೊಡ್ತೀರಿ.
ಖುದ್ದು ರೆಡಿ ಮಾಡಿದ್ದು ಸ್ವಯಂ ನಾನೇ ಮಾಡ್ತಾ ಇದ್ದೀನಲ್ಲ, ಅದರಿಂದ ಐತಲ್ಲ
ಹಾಂ ಹಾಂ. ಸುಮಾರು ಒಂದು ಡೈಲಿ ಒಂದು ಎಂಟರ ಹತ್ತು ಜನಕ್ಕೆ ಫ್ರೀ ಕೊಡ್ತೀರಿ. ಓಕೆ.
ಒಂದು ಒಂದು ದಿನಕ್ಕೆ ಐದು ಐದಂತೂ ಆಗೇ ಆಗ್ತದೆ.
ಹಾಂ.
ಆಯುರ್ ಮೆಡಿಸಿನ್ ಆಯುರ್ವೇದಿಕ್ ಮೆಡಿಸಿನ್ ತಗೊಂತಿರಲ್ಲ, ತಮ್ಗೇನಾರ ಅದು ಅದ್ರ ಬಗ್ಗೆ ಏನಾರ ಪಾಸಿಟಿವ್ ಅಲ್ಲಲ್ಲ ಪಾಸಿಟಿವ್ ಮತ್ತೆ ತಾವು ತಮ್ಮ ಹೆಸರು ಮತ್ತು ತಮ್ಮ ವೃತ್ತಿ ಅದ ತಾವು ಯಾವ್ರು ಅಂತ ಗೊತ್ತಾಗಿಲ್ಲ, ಸ್ವಲ್ಪ ವಿವರಿಸಿದ್ರೆ ಚೆನ್ನಾಗಾಗತ್ತೆ.
ತುಂಬಾ ನಾನು ಮೂಲತಃ Davanagere district Harihara taluk, Vijay Prabhas reporter. So ನಾನು ಆಯುರ್ವೇದಿಕ್ ಸುಮಾರು ಇಂಗ್ಲಿಷ್ ಮೆಡಿಸಿನ್ ತಗೊಂಡ್ರೆ ಏನೂ ಉಪಯೋಗ ಆಗ್ಲಿಲ್ಲ, ಸಾಕಷ್ಟು ದುಡ್ಡು ಖರ್ಚು ಮಾಡಿದೆ. ಈಗ ದಾವಣಗೆರೆಯಲ್ಲಿ ಒಬ್ರು ಆಯುರ್ವೇದಿಕ್ ಡಾಕ್ಟರ್ ಇದ್ರು, ಅವ್ರ ಹತ್ರ ಹೋಗಿ ತೋರ್ಸ್ಕೊಂಡಾಗ ಒಂದು four days five hundred rupees ತಗೊಂಡ್ರು ಫಸ್ಟ್. ಫೋರ್ ಡೇಸ್ ಒಳಗೆ ಬ್ಯಾಕ್ ಪೇನ್ ಅನ್ನೋದು ಕಮ್ಮಿ ಆಗಿದೆ. ಸೊ ನನಗೀಗ ನಲವತ್ತು ಆರು ವರ್ಷ ನಲವತ್ತಾರು ವರ್ಷ ಅಂದ್ರೆ ನಾನು ಬಹಳ ಸಾಕಷ್ಟು ಇಂಗ್ಲಿಷ್ ಮೆಡಿಸಿನಿಗೆ ಬಾ ಸಾಕಷ್ಟು ದುಡ್ಡು ಕೊಟ್ಟಿದ್ದೀನಿ. ಈ ನಲವತ್ತು ಆರು ವರ್ಷದಲ್ಲಿ ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಬ್ಯಾಕ್ ಪೇನಿಗೆ ಖರ್ಚು ಮಾಡಿದ್ದೀನಿ. ಈ ಐನೂರು ರೂಪಾಯಿ ಒಳಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕಂಡೆ. ಆ ನಾನ್ ತಗೊಳೋದಾಯ್ತು, ನಮ್ಮ ತಮ್ಮನು ತಗೊಂಡಿದ್ದಾನೆ. ನಮ್ಮ ತಮ್ಮನಿಗೂ ಸ್ವಲ್ಪ ನರದ ಪ್ರಾಬ್ಲಮ್ ಇತ್ತು. ಸೊ ಅವನಿಗೂ ಆರಾಮಾಗಿದೆ ಈಗ, ಒಂದು ಏಯ್ಟಿ ಪರ್ಸೆಂಟ್ ಆರಾಮಾಗಿದೆ. ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಇದೆ, ಅದನ್ನು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಸೊ ಅವ್ನು ನಮ್ ನನಗೂ ಗೊತ್ತಿದ್ದಿಲ್ಲ, ನಮ್ಮ ತಮ್ಮನೇ ಹೋಗಿ ಕರ್ಕೊಂಡೋಗಿ ತೋರಿಸಿದ್ದಾನೆ. ಚೆನ್ನಾಗೆ ಒಳ್ಳೆ ಡಾಕ್ಟ್ರು, ಕಮ್ಮಿ ಇದರಲ್ಲಿ ವಾಸಿ ಆಗುತ್ತೆ ಡಾಕ್ಟ್ರು, ಒಳ್ಳೆ ಡಾಕ್ಟ್ರು.
ಸರ್, ಇವತ್ತು ಇವತ್ತಿನ ದಿನಗಳಲ್ಲಿ ಎಲ್ಲರೂ ಇಂಗ್ಲಿಷ್ ಮೆಡಿಸಿನ್ ಅಂದ್ರೆ ನೀವು ಆಯುರ್ವೇದಿಕ್ ಮೆಡಿಸಿನ್ ವಿದ್ಯಾವಂತರು ಹಾಗೂ ಮತ್ತು ರಿಪೋರ್ಟರ್ ಅಂತಾರೆ, ಅದಕ್ಕೆ ತಾವ್ ಏನ್ ಹೇಳ್ತೀರಾ?
ಸರ್, ವಿದ್ಯಾವಂತರು ಅನ್ನೋದಕ್ಕಿಂತ ಮೆಡಿಸಿನ್ ನಾನು ಹೇಳದೆ ಸಪ್ ಹೆಚ್ಚು ಕಮ್ಮಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಹಾಕಿದ್ರು ಸಹ ನನಗೆ ಬ್ಯಾಕ್ ಪೇನ್ ಹೋಗ್ಲಿಲ್ಲ. ಬರೇ ಅವ್ರ ಹತ್ರ ಹೋಗಿ ಅವ್ರ ನಾಡಿ ಹಿಡಿದು ಚೆಕ್ ಮಾಡಿ, ಏ, ಆಯ್ತಪ್ಪ ನಿನಗೆ ಒಂದು ಫೋರ್ ಡೇಸ್ ಅಲ್ಲೇ ಆರಾಮಾಗುತ್ತೆ ಅಂತ ಹೇಳಿದ್ರು. ಸೊ ಅದನ್ನ ಕಂಪ್ಲೀಟ್ಲಿ ನೋವು ಇಲ್ದಂಗ ಆಗಿದೆ ಈಗ. ಸೊ ನಾನು ಐನೂರು ರೂಪಾಯಿ ತಗೊಳೋದು ದೊಡ್ಡದಾಗ್ಲಿಲ್ಲ, ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ದೊಡ್ಡದು, ಐನೂರು ರೂಪಾಯಿ ದೊಡ್ಡದು. ಸೊ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಹೋಗಿ ಎಲ್ಲಾ ಕಡೆನೂ ಕೊನೆಗೆ ಎಪ್ಪತ್ತೆಂಬತ್ತು ಸಾವಿರ ಕಳೆದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆ, ಅಲ್ಲಿ ಯಾವ ಚಿಕಿತ್ಸೆ ಆಗ್ಲಿಲ್ಲ. ಸೊ ಇವು ಡಾಕ್ಟರ್ ಹತ್ರ ಬಂದ್ಮೇಲೆ ಒಳ್ಳೆ ಫಲಿತಾಂಶ ಕಂಡದ. ಕ್ಕಿಂತ ನಮ್ಮ ತಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲೇ ಬ್ಲಡ್ಡಿಗೆ ಎಲ್ಲದಕ್ಕೂ ಅಡ್ಡಾಡ್ತಾನೆ. ಅವನಿಗೆ ಅವನ ಹತ್ರನೂ ಒಂದ್ ಸ್ವಲ್ಪ ಮಾಹಿತಿ ತಗೊಂಡ್ರಿ ಹೇಳ್ತಾನೆ ಬೇಕಾರೆ. ಅವನು ಸುಮಾರು ಸಲ ಎಲ್ಲಾ ಕಡೆ ಟೆಸ್ಟ್ ಮಾಡ್ಸ್ಕೊಂಡು ಎಲ್ಲಾ ಇದು ಮಾಡಿ ಮಾಡಿದಾನೆ. ಬಟ್ ಅವನು ಅಲ್ಲಿ ಯಾವಾಗ ಅವ್ನು ಕರ್ಕೊಂಡು ಹೋದ್ನಲ್ಲ, ಇಬ್ರು ನಾವು ಒಂದೇ ದಿನ ಮೆಡಿಸಿನ್ ತಂದಿರೋದು. ಸೊ ನನಗೆ ಪರ್ಫೆಕ್ಟ್ಲಿ ಇದಾಯ್ತು. ನಮ್ಮ ತಮ್ಮಂದ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಇದೆ, ಅದನ್ನು ಅವನ ಹತ್ರನೂ ಒಂದ್ಸಲ ಕೇಳ್ಕೊಳ್ರಿ.
ನಮಸ್ಕಾರ, ನನ್ನ ಹೆಸರು ಶೇಖ್ ಅಲ್ತಾಫ್ ಅಂತ. ನಾನು ವಿಜಯ ಪ್ರಭಾಸ್ ರಿಪೋರ್ಟರ್. ಯಾಕಂದ್ರೆ ನನ್ಗೆ ಒಂದು ನರದ್ದು ಬಹಳ ಪ್ರಾಬ್ಲಮ್ ಇತ್ತು. ಬಹಳ ದಿನದಿಂದ ನಾನು ತೋರಿಸ್ಕೊಂತಿದ್ದೆ. ನಾನೊಬ್ಬ ಸೋಷಿಯಲ್ ವರ್ಕರ್ ಆಗಿ ಬಹಳಗಳು ಇಂಗ್ಲಿಷ್ ಮೆಡಿಸಿನ್ ಯೂಸ್ ಮಾಡಿದೆ, ಅದು ನನ್ಗೆ ಏನು ಆಗಿಲ್ಲ, ಉಪಯೋಗ ಆಗಿದ್ದಿಲ್ಲ. ಆಮೇಲೆ ಇವ್ರಿಗೆ ಒಬ್ರು ನನ್ಗೆ ಹೇಳಿದ್ರು, ಈ ಜಾಗದಲ್ಲಿ ಹೋಗ್ ನೀನು, ನಿನ್ಗೆ ಬಹಳ ಆರಾಮ್ ಆಗ್ತೈತಿ. ಎಷ್ಟೋ ಜನ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರ, ಇಲ್ಲಿ ಬರೀ ಐನೂರು ರೂಪಾಯಲ್ಲಿ ನಮ್ಗೆ ಹುಷಾರಾಯ್ತು. ಈಗ ಒಂದ್ ಸ್ವಲ್ಪ ಇಪ್ಪತ್ತು ಪರ್ಸೆಂಟ್ ಎಲ್ಲ ಕಮ್ಮಿ ಆಗೈತಿ, ಸ್ವಲ್ಪ ಸ್ವಲ್ಪ ನೋವು.